ನಿಮ್ಗೆ ಎಂಥದ್ದೇ ಶುಗರು BP ಇರಲಿ, ಒಂದು 2 ತಿಂಗಳು ಕೋಲಾಟ ಆಡ್ಬಿಡಿ, ಬೆವರು ಕಿತ್ಕೊಂಡ್ಬರ್ತದೆ. ಯಾವ BPನೂ ಶುಗರು ಯಾವುದೂ ಇರಲ್ಲ ನಿಮಗೆ. ಎಲ್ಲ ಸಣ್ಣ ಆಗಕ್ಕೆ ಡಯೆಟ್ಟು ಅದು ಇದು ಎಲ್ಲ ಮಾಡ್ತೀರಿ, ಕೋಲಾಟ ಆಡ್ಬಿಟ್ರೆ ಸಾಕು.
ಒಂದು ವಿಚಾರ ಗೊತ್ತಾಯ್ತು ನಮಗೆ. ನಮಗೆ ಯಾವುದೇ ಒಂದು ರೋಗ ಬರುತ್ತೆ ಅಂತ ಹೇಳಿದ್ರೆ ಆ ರೋಗ ಬರೋಕ್ಕಿಂತ ಮುಂಚೆ ನಮ್ಮ ಅಕ್ಕಪಕ್ಕದಲ್ಲಿ ಆ ರೋಗಕ್ಕೆ ಗುಣಪಡಿಸುವಂಥ ಒಂದು ಗಿಡ ಬೆಳೆಯುತ್ತಂತೆ. ಅಂದರೆ ರೋಗಕ್ಕಿಂತ ಮುಂಚೆನೇ ಒಂದು ಗಿಡ ಬೆಳೆಯುತ್ತೆ ಅಂತ ಹೇಳಿದ್ರೆ ನೆಕ್ಸ್ಟ್ ಆ ರೋಗ ಬರುತ್ತೆ ಅಂತ ಅರ್ಥ. ಓಕೆ, ಆ ಒಂದು ಏನದು ಸೆನ್ಸಿಟಿವಿಟಿ ಅಂತ ಹೇಳಿದ್ರೆ ಅಷ್ಟು ಸೂಕ್ಷ್ಮತೆಯನ್ನು ನಾವು ಕಳ್ಕೊಂಡಿದ್ದೀವಿ. ಮುಂಚೆ ಎಲ್ಲ ವೈದ್ಯರೆಲ್ಲ ಇರ್ತಿದ್ರಲ್ಲ, ಈಗ ಹಳೆ ಕಾಲದಲ್ಲಿ ವೈದ್ಯರೆಲ್ಲ ಏನು ಮಾಡ್ತಿದ್ರು ಅಂತ ಹೇಳಿದ್ರೆ, ಒಂದು ಮನೆಗೆ ನೀವೇನಾದರೂ ಆ ಮನೆಗೆ ಹೋಗ್ತಿದ್ದಾರೆ, ಯಾರೋ ರೋಗಿಗಳಿಗೆ ಅವ್ರು ಟ್ರೀಟ್ಮೆಂಟ್ ಕೊಡೋಕೆ ಹೋಗ್ತಿದ್ದಾರೆ ಅಂತ ಹೇಳಿದ್ರೆ ಫಸ್ಟ್ ಆ ಮನೆ ಸುತ್ತಮುತ್ತಲು ಒಂದು ರೌಂಡ್ ಹಾಕ್ತಿದ್ರಂತೆ, ಅಲ್ಲಿ ಯಾವ್ಯಾವ ಗಿಡಗಳು ಬೆಳೆದಿದ್ದಾವಂತ ಆ ಗಿಡಗಳನ್ನೆಲ್ಲ ನೋಡಿಕೊಂಡು ಇವ್ರಿಗೆ ಯಾವ ರೋಗ ಬಂದಿದೆ ಅಂತ ಕಂಡುಹಿಡಿಯುತ್ತಿದ್ರಂತೆ. ಅಂದರೆ ನೋಡಿ, ಆ ರೋಗಕ್ಕೆ ಆ ಗಿಡ ಮದ್ದು. ನೋಡಿ, ನಾವೇನಂತೀವಲ್ಲ, ಹಿತ್ಲು ಮರದ ಗಿಡ ಮದ್ದಲ್ಲ ಅಂತ ಹೇಳ್ತೀವಿ, ಬಟ್ ಅದೇ ಮದ್ದು ನಮಗೆ. ಆ ಎಲ್ಲಿ ಬೆಳೆದಿರ್ತೈತಲ್ಲ ಆ ಮದ್ದೇ ನಮಗೆ ಆ ರೋಗದಿಂದ ಹೊರಗೆ ತರ್ತಾ ಇರುತ್ತೆ. ಈಗ ಮುಂದಿನ ವಿಷಯ ಬಂದ್ಬಿಟ್ಟು ನಿಜವಾದ ಮನೋರಂಜನೆ. ನಾವೆಲ್ಲ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಅಂತ ಕೇಳ್ತಾ ಇದ್ದೀವಿ. ಏನು ಎಂಟರ್ಟೈನ್ಮೆಂಟು? ಎಲ್ಲ TV ನೋಡ್ತೀವಿ, ಚಾನಲ್ಗಳು ಅಥವಾ ಸೀರಿಯಲ್ಗಳು. ನಿಜವಾಗ್ಲೂ ಅದು ಎಂಟರ್ಟೈನ್ಮೆಂಟಾ? ಹಾಗೆ ನಿಜವಾದ ಎಂಟರ್ಟೈನ್ಮೆಂಟ್ ಬಗ್ಗೆ ಪರಿಚಯ ಮಾಡ್ಕೊಡೋಕ್ಕೆ ನಮ್ಮ ಸಿದ್ದರಾಜು ಅಣ್ಣ ಬಂದಿದ್ದಾರೆ, ಅವರಿಗೆ ಇಲ್ಲಿ ಬರ್ಮಾಡ್ಕೊತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಚಿಕ್ಕವರಿದ್ದಾಗ ದೊಡ್ಡವ್ರಿಗೆಲ್ಲರಿಗೂ ಗೊತ್ತಿದೆ, ನಿಮ್ಮ ಊರಿನಲ್ಲಿ ನಾಟಕ, ಯಕ್ಷಗಾನ, ದೊಡ್ಡಾಟ, ಸಣ್ಣ ಆಟ, ಬೇರೆ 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 ಥರದ ಮನೋರಂಜನೆಗಳು ಇರ್ತಾಯಿದ್ವು. ಈಗ ಎಲ್ಲರೂ ನಾವು ಏನಾಗ್ಬಿಟ್ಟಿದ್ದೀವಿ, ಸಮಯವನ್ನು ನಮ್ಮ ಮಕ್ಕಳಿಗೆ ಕೊಡ್ತಾ ಇಲ್ಲ. ಕೊನೆಗೆ ಏನಿಲ್ಲ ಅಂದರೂ ಅಜ್ಜಿ ಕತೆ ಹೇಳೋದು ಮನೆಯಲ್ಲಿ. ಅದು ಎಷ್ಟು ರಂಜನೀಯವಾಗಿ ಹೇಳೋರು ಅಂದರೆ ಅಜ್ಜಿ ಕತೆನ ಅಷ್ಟು ರಂಜನೀಯವಾಗಿ ಹೇಳೋರು. ಅಂದರೆ ಮಕ್ಕಳಿಗೆ ಕತೆ ಕಣ್ಣಿಗೆ ಕಟ್ಟು ಹಾಗೆ ಹೇಳ್ತಾ ಇದ್ರು. ಈಗ ನಮಗೆ ನಮ್ಮ ಮೊಬೈಲೇ ಸರ್ವಸ್ವವಾಗಿದೆ, TV ಸರ್ವಸ್ವವಾಗಿದೆ. ಆ TVನಲ್ಲಿ ಇಷ್ಟೋ ತನಕ ಇವ್ರು ಏನು ಹೇಳಿದ್ರಲ್ಲ, ಮಾರ್ಕೆಟಿಂಗ್ ಮಾಡೋಕ್ಕೋಸ್ಕರ TV ಇರೋದು, ನಿಮ್ಮ ಮನೋರಂಜನೆಗಾಗಿ ಅಲ್ಲ. TV ಇರೋದು ಅವರ ಪ್ರಾಡಕ್ಟ್ಗಳನ್ನು ನಿಮಗೆ ತಾಕ್ಸೋಕ್ಕೆ. ಒಂದು ಈ ಅಡ್ವರ್ಟೈಸ್ ಅನ್ನೋದು ಹೇಗಿದೆ ಅಂದರೆ, ಜಾಮೂನು ಚಿತ್ರದ ಮೇಲೆ ನೀವು 100 ಸತಿ ಸಿಹಿ ಇದೆ ಸಿಹಿ ಇದೆ ಸಿಹಿ ಇದೆ ಅಂತ ಹೇಳಿಬಿಟ್ರೆ ಸಾಕು, ಜಾಮೂನು ನಿಮಗೆ ಸಿಹಿಯಾಗಿ ಕಾಣ್ತದೆ. ಇವರು ಜಾಹೀರಾತನವ್ರು ಮಾಡ್ತಿರೋದು ಅದನ್ನೇ. ಇದು ಅಂತಿಂಥದ್ದಲ್ಲ, ನಿಮಗೆ ಭಾಳ ಬೇಕಾದದ್ದು, ನಿಮ್ಮ ಆರೋಗ್ಯಕ್ಕೆ ಬೇಕಾದದ್ದು. ನಿಮ್ಮ ಪೇಸ್ಟ್ನಲ್ಲಿ ಉಪ್ಪಿದೆಯಾ? ನಾವು ಉಪ್ಪಲ್ಲಿ ಹಲ್ಲು ತಿಕ್ಕೊಂಡು ಬಿಟ್ಬಿಟ್ವಿ, ಬಿಡಿಸ್ಬಿಟ್ರು, ಅದಾಗುತ್ತೆ ಇದಾಗುತ್ತೆ ಅಂತ. ಈಗ ನಮ್ಮ ಪೇಸ್ಟಲ್ಲಿ ಉಪ್ಪಿದೆ ತಗೊಳ್ಳಿ, ತಿಕ್ಕಿ ತಿಕ್ಕಿ ಅಂತ ಹೇಳ್ಬಿಟ್ಟು ಬರ್ತಾರೆ ಅಡ್ವರ್ಟೈಸ್ ಕೊಡೋಕ್ಕೆ. ಯಾಕೆ ಬರ್ತಾರೆ? ನಾವು ಅದನ್ನ ಅರ್ಥ ಮಾಡ್ಕೋಬೇಕು. ಆ ಅಡ್ವರ್ಟೈಸ್ಗಳು ನಮ್ಮನ್ನ ಬಹಳ ಮಾಡೋದಕ್ಕೋಸ್ಕರ ಮನೋರಂಜನೆ ಹೆಸರಿನಲ್ಲಿ ಬರ್ತಿದ್ದಾವೆ ಹೊರತುನು ಆಮೇಲೆ ಮನೆ ಮಂದಿ ಎಲ್ಲ ಕುತ್ಕೊಂಡು ನೋಡಂಗೆ ಇಲ್ಲ ಈಗ ಟಿವಿಗಳನ್ನ. ಇದ್ಕಿದಂಗೆ ಸೆಕ್ಸು, ಇದ್ಕಿದಂಗೆ ಕ್ರೈಮು, ಅದು ಯಾರೋ ಒಬ್ಬ ಸ್ವಾಮಿ, ಯಾರೋ ಒಬ್ಬ ರಾಜಕಾರಣಿ, ಯಾವನೋ ಒಬ್ಬ XYZ, ಯಾರಿಗೋ ಚುಚ್ಚಿದ್ದು, ಯಾರಿಗೋ ಆಸಿಡ್ ಎರಚಿದ್ದು, ನಾವೆಲ್ಲ ನೋಡ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೆ ನೀವು ಎಲ್ಲರೂ, ನಾವು ನೀವು ಕೋಲಾಟ ಇರ್ಬೋದು, ನಮ್ಮ ಗ್ರಾಮೀಣ ಜಾನಪದ ಇದು ಇದಾವೆ ಆಟಗಳನ್ನು ಹೌದು, ಮನೋರಂಜನೆ ಹೌದು. ಅದ್ರ ಮುಖಾಂತರನೇ ನಾವುಗಳು ಮಾಡೋದು ಬಹಳ ಒಳ್ಳೆಯದು. ಇಲ್ಲದೇ ಇದ್ರೆ ಆರೋಗ್ಯ ಇರ್ತದೆ. ಈಗ ನಮಗೆ ನೀವೆಲ್ಲ ಸಣ್ಣ ಆಗಕ್ಕೆ ಡಯೆಟ್ಟು ಅದು ಇದು ಎಲ್ಲ ಮಾಡ್ತೀರಿ, ಕೋಲಾಟ ಆಡ್ಬಿಟ್ರೆ ಸಾಕು. ಅದರಲ್ಲಿ ಶರೀರ, ಶಾರೀರ್ಯ ಆ್ಯಂಡ್ ಫಿಸಿಕಲ್ ಎಕ್ಸಸೈಸು, ಆಮೇಲೆ ನಮ್ಮ ಏಕಾಗ್ರತೆ, ಮೆಡಿಟೇಷನ್ ಕೋಲಾಟದಲ್ಲಿ ಅಷ್ಟೊಂದು ಅಡಕವಾಗಿದೆ. ನಿಮ್ಗೆ ಎಂಥದ್ದೇ ಶುಗರು BP ಇರಲಿ, ಒಂದು 2 ತಿಂಗಳು ಕೋಲಾಟ ಆಡ್ಬಿಡಿ, ಬೆವರು ಕಿತ್ಕೊಂಡ್ಬರ್ತದೆ, ಯಾವ BPನೂ ಶುಗರು ಯಾವುದೂ ಇರಲ್ಲ ನಿಮಗೆ. ಇಷ್ಟನ್ನು ನಾನು ಕರಾರುವಕ್ಕಾಗಿ ಒಬ್ಬ ರಂಗಕರ್ಮಿಯಾಗಿ ಇಷ್ಟನ್ನು ನಾನು ಹೇಳಬಲ್ಲೆ. ಹಿಂದಿನವರಿಗೆ ಅದೆಲ್ಲ ಸಿಗ್ತಾ ಇತ್ತು, ಈಗ ಅವೆಲ್ಲ ಇಲ್ಲ. ಆ ಕಾರಣಕ್ಕೋಸ್ಕರ ನಾವು ಫೇಕ್ ಮನೋರಂಜನೆಗೆ ಒಳಗಾಗಿದ್ದೀವಿ, ಫೇಕ್ ಮನೋರಂಜನೆಗಳವೆಲ್ಲವು. ಆದರೆ ಅಂತಸತ್ವವಾಗಿ ನಮ್ಮೊಳಗೆ ನಮಗೆ ಬೇಕಾದಂತಹ ಜ್ಞಾನ ಮತ್ತು ಹೆಚ್ಚು ಮಾಡುತ್ತೆ. ನೀವೊಂದು ಕತೆ ಹೇಳ್ತಾ ಕೂತ್ಕೊಂಡ್ರೆ, ಈಗ ಮಹಾಭಾರತ ಮತ್ತು ರಾಮಾಯಣ ಪ್ರತಿ 40 ಕಿಲೋಮೀಟರ್ಗೆ ಒಂದೊಂದು ಕತೆ ಚೇಂಜ್ ಆಗ್ತದೆ. ಯಾಕಾಗ್ತದೆ ಅಂದರೆ ಅಲ್ಲಿ ಮನೋರಂಜನೆ ಇದೆ. ಅದು ನಮ್ಮ ಸತ್ವ, ನಮ್ಮ ದೇಶದ ಒಳಗಿರುವಂಥ ಗಟ್ಸು. ಯಾಕಂದರೆ ಈ ಬ್ಯಾರಿಯವರು ಕೂಡ ರಾಮಾಯಣ ಮಾಡ್ತಾರೆ, ಬ್ಯಾರಿ ಮುಸ್ಲಿಮ್ಸು. ಅಲ್ಲಿ ರಾಮನೇ ಬೇರೆ ಥರ ಇದ್ದಾರೆ. ಶ್ರೀಲಂಕಾಕ್ಕೆ ಹೋದ್ರೆ ಅಲ್ಲಿಯ ರಾಮಾಯಣ ಬೇರೆ. ಹೀಗೆ ಪ್ರತಿ 40-50 ಕಿಲೋಮೀಟರ್ಗೂ ಕತೆಗಳು, ಉಪಕತೆಗಳು ಆಯಾ ಪ್ರಾದೇಶಿಕಕ್ಕೆ ತಕ್ಕನಾಗಿ ಹೊಂದ್ಕೋತವೆ. ಆದ್ರಿಂದ ನಮ್ಮ ಮನೋರಂಜನೆ ಯಾವುದು ಅಂದರೆ ನಮ್ಮೊಳಗಿನ ಉತ್ಸಾಹ, ನಮಗೆ ಇರಬೇಕಾದಂಥ ನಿಜವಾದ ಮನೋರಂಜನೆಯನ್ನು ಪಡಿಬೇಕಾದದ್ದು ನಮ್ಮ ಅಕ್ಕಪಕ್ಕದ ಪರಿಸರಗಳಲ್ಲಿ, ನಮ್ಮ ನಿಮ್ಮ ಸ್ನೇಹಿತರುಗಳಲ್ಲಿ. ಸ್ನೇಹ ಬಿಟ್ಟೋಗಿದೆ, ಒಟ್ಟು ಕುಟುಂಬ ಬಿಟ್ಟೋಗಿದೆ, ಅದಕ್ಕೆ ಇದೆಲ್ಲ ಆಗ್ತಾ ಇದೆ. ಇನ್ನೂ ಹೆಚ್ಚಿನ ದಿನಗಳಲ್ಲಿ ನಾವೆಲ್ಲರೂ ಸೇರಿ ಬೆರೆತು ಆಟಗಳನ್ನು ಆಡಬೇಕು, ಆಗ ನಮ್ಮ ಮನೋರಂಜನೆ ಸಿಗ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನಿಜವಾದ ಮನೋರಂಜನೆ ಅಂತ. Thank you ಅವಕಾಶ ಕೊಟ್ಟಿದ್ದಕ್ಕಾಗಿ.
ಧನ್ಯವಾದಗಳು ಸಿದ್ದರಾಜಣ್ಣ.